ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ sanjana agro traders Manjunath. ಇವತ್ತು ನಾನು ಹಾವೇರಿ ಜಿಲ್ಲೆ ಹಿರಿಕೆರೂರು ತಾಲೂಕು ದಾಸನಕೊಪ್ಪದಲ್ಲಿದ್ದೀನಿ. ಕ್ಯಾಮ್ರಾ ಅವರು ಹಿಡಿತಿರೋದು ನಮ್ಮ ಮಾರುತಿ ಅಂತ ಅವರು. ಅವರು ಚಿಕ್ಕಪ್ಪರ ಹೊಲ ಇದು. ಹೆಸರು ಹೇಳ್ರಿ ಸರ.
ಬಸಲಿಂಗಪ್ಪ ಇಳಿಗೆ.
ಬಸಲಿಂಗಪ್ಪ ಎಳಗೇರವರು. ಎಷ್ಟು ವರ್ಷದಿಂದ ಕೃಷಿ ಮಾಡ್ತಾಯಿದ್ದೀರಿ? ಅಂದ್ರೆ ಶುಂಠಿ
ನಾನು ಒಂದು ಎರಡು ವರ್ಷ ಆಯ್ತು.
ಎರಡು ವರ್ಷ ಮಾಡ್ತಾಯಿದ್ದೀರಿ. ಇದು ಒಂದು ಹೋದ ವರ್ಷ ಹಾಕಿದ್ರಿ, ಈ ವರ್ಷ ಮತ್ತೆ ಹಾಕಿದ್ದೀರಿ ಅಂತ.
ಹಾಂ ಹಾಂ ಹ್ಞೂ.
ಸೊ ಇವ್ರು ಎರಡು ವರ್ಷದಿಂದ ಮಾಡ್ತಾ ಇದಾರೆ ಅಂದ್ರೆ ಈ ವರ್ಷದಲ್ಲಿ ನಾನು ಇವ್ರು ಮಾರುತಿಯವರು ಏನೋ ಬರ್ರಿ ಸಾರ್ ಬರ್ರಿ ಸಾರ್ ಅಂತ ಇದ್ರು. ಏನಕ್ಕೆ ಬಂದೆ ಅಂತ ಅಂದ್ರೆ, ಹೊಸದಾಗಿ ಕೃಷಿ ಮಾಡ್ತಕ್ಕಂಥ ಶುಂಠಿ ಬೆಳೆಗಾರರು ಇರ್ತಾರಲ್ಲ, ಅಷ್ಟು ಐಡಿಯಾ ಇರಲ್ಲ ಅವರಿಗೆ. ಆದರೂ ಒಳ್ಳೆ ಚೆನ್ನಾಗಿ ಪ್ಲ್ಯಾನ್ ಮಾಡಿದಾರೆ. ಡ್ರೈನೇಜು ಮಾರುತಿ ಈ ಕಡೆ ತೋರಿಸಿಲ್ಲ ನೋಡಿ, ಇವೆಲ್ಲ ಡ್ರೈನೇಜ್ ಎಲ್ಲ ಆಗಿ ಏರ್ ಬೆಡ್ಗಳೆಲ್ಲ ಕರೆಕ್ಟಾಗಿ ಮಾಡಿದ್ದಾರೆ, ಏರ್ ಬೆಡ್ ಮಾಡಿದ್ದಾರೆ, ಡ್ರೈನೇಜ್ ಎಲ್ಲ ನೀಟಾಗಿ ಮಾಡಿದ್ದಾರೆ. ಅದ್ರ ಪ್ರತಿಫಲನೇ ಇದು. ಮತ್ತೆ ನಾನು ಇಲ್ಲಿ ತೋರಿಸಿ ಹೇಳ್ತೀನಿ ಹಂಗೆ ಒಂದು ಅಲ್ಲೇ ಹಂಗೆ ಇರೋ ನೋಡಿ, ಇದು ಇದು ಹೆಗ್ಗಾನಿ. ಇದು ಹೆಗ್ಗಾನಿ ಯಾವಾಗ್ಲೂ ನಾವು ವಿಡಿಯೋಗಳಲ್ಲಿ ಹೇಳ್ತೇನೆ, ಒಂದು ಎರಡು ಅಡಿ ಅಷ್ಟಾದ್ರೂ ಗಾತ್ರ ಇರ್ಬೇಕಂತ. ನೋಡಿ, ಇದು ಬೆಡ್ ಇದು ಇಲ್ಲಿಂದ ಇಲ್ಲಿ ಕೆಳಗಡೆ ತಗೊಂಡ್ರೆ ಒಂದು ಎರಡು ಅಡಿಗೆ ಅಂತ ಹಂಡ್ರೆಡ್ ಪರ್ಸೆಂಟ್ ಐತೆ. ಅಂದ್ರೆ ಶುಂಠಿ ಬೆಳೆಯೋದು ಬಸಿಗಾಲ್ವೆಗೆ ಬೆಳೀತಕ್ಕಂಥ ಬೆಳೆ ಆಗಿದೆ ಇದು. ಬಸಿಗಾಲ್ವೆ ಅಂದ್ರೆ ಇದು ಬೆಡ್ ಇದು, ಇದ್ರ ನೀರು ಕ್ಲೀನ್ ಬಸ್ತ್ ಇಲ್ಲಿ ಕೆಳಗಡೆ ಬೀಳ್ಬೇಕು. ಅಂದ್ರೆ ಇದು ಬೆಡ್ ಇದು, ಇದ್ರ ಬಸ್ ಇಷ್ಟ ಅಂತ ಇರ್ಬೇಕು. ಇದು ಬಸ್ಸಿಗಾಲ್ವೆ ಅಂದ್ರೆ ಇದ್ರ ಇದ್ರ ಬೆಡ್ಡಿನ ನೀರು ಅಷ್ಟು ಬಸ್ತ್ ಇದಕ್ಕೆ ಬೀಳ್ಬೇಕು ಫುಲ್, ಒಂದು ಹನಿನೂ ಇಲ್ಲೆಲ್ಲಿ ನಿಲ್ಬಾರ್ದು. ಸೊ ಅವಾಗ ಏನಾಗ್ತದೆ ಅಂದ್ರೆ ಕೊಳೆ ರೋಗ ಇದ್ರೂ ಕೂಡ ಅಷ್ಟು ಬೀಳಲ್ಲ, ಕೊಳೆ ರೋಗದಿಂದ ಹತೋಟಿ ಮಾಡ್ಬೋದು. ನೆಕ್ಸ್ಟ್ ಗೊಬ್ಬರಗಳು ಈ ಮಳಿ ಬಿಟ್ಕುಟ್ಲೇನೆ ಅಂದ್ರೆ ಏರೋ ಕಂಡೀಷನ್ ಬೆಡ್ಡಲ್ಲಿ ಬಂದ್ಬಿಡ್ತದೆ. ಅಂದ್ರೆ ನೀರು ಹಿಡ್ಕೊಳೋದಲ್ಲ, ಅವಕ್ಕೂ ಒಳ್ಳೆ ವಾತಾವರಣ ಸಿಗ್ತತೆ ಬೆಳೆಯೋದಕ್ಕೆ. ಮತ್ತು ಈ ಕಳೆದ ಏನು ಒಂದು ನಮ್ಮದು ಮಲೆನಾಡು ಆಗ್ತದೆ, ಈ ಒಂದು ಎಂಟು ದಿನದಿಂದ ಏನು ಮಳೆ ಸಾಕಾಗಷ್ಟು ಬೀಳ್ತೈತೆ ನಮ್ಮಲ್ಲಿ, ದಿನ ಮಳೆಯಲ್ಲಿ ಇಲ್ಲಿ ನೋಡಿ ಮಳೆನೇ ಇಲ್ಲ. ಸೊ ಇಂಥ ಮೋಡ ಮುಸುಕಿದ ವಾತಾವರಣದಲ್ಲಿ ಈ ಸುಳಿಯಲ್ಲಿರ್ತಕ್ಕಂಥ ಹುಳುಗಳಿರ್ತಾವಲ್ಲ, ಹಿಂಗೆಲ್ಲ ಸುಳಿಯಲ್ಲಿರ್ತವೆ ಹುಳ, ಇದ್ರಾಗ ಐತೆಲ್ಲಪ್ಪ ಗೊತ್ತಿಲ್ಲ, ನೋಡೋಣ. ಸೊ ಇಂಥ ಸುಳಿಯಲ್ಲಿ ಇರ್ತಕ್ಕಂಥ ಹುಳುಗಳು ಉತ್ಪಾದನೆ ಏನಾಗ್ತೈತೆ ಅಂತ ಅಂದರೆ ಜಾಸ್ತಿ ಆಗ್ತೈತೆ ಮೋಡ ಮುಸುಕಿದ ವಾತಾವರಣದಲ್ಲಿ. ಆದರೂ ಸ್ವಲ್ಪ ಡ್ಯಾಮೇಜ್ ಮಾಡೈತಿ ಇಲ್ಲಿ ಕಾಣುತ್ತೆ ಹೌದಾ? ಇದು ಕೆರ್ತ್ ಕೆರ್ತ್ ತಿಂದಿರೋದೆಲ್ಲ ಇದು ಹುಳನೇ ಇದು, ಈಗ ಜಿಟ್ಟೆ ಆಗಿರ್ಬೋದೇನೋ. ಮತ್ತು ಈ ಇದು ಇದು ಫೋಲ್ಡ್ ಎಲ್ಲ ಆಗಿರೋದು ಇದು ರೋಗ ಶಕನ, ಇದು ಬ್ಯಾಕ್ಟೀರಿಯಲ್ ವಿಲ್ಟ್ ಅಂತ ಕರಿತೀವಿ ನಾವು. ಸೊ ಅದೆಲ್ಲ ಫೋಲ್ಡ್ ಆಗಿರೋದು ನೋಡಿ, ಇಲ್ಲಿ ಫೋಲ್ಡ್ ಆಗಿದೆ, ಇದೆಲ್ಲ ಬ್ಯಾಕ್ಟೀರಿಯಲ್ ವಿಲ್ಟ್. ಈ ಸುಳಿ ಎಲ್ಲ ಇರ್ತದೆ. ಮೋಡ ಮುಸುಕಿದ ವಾತಾವರಣದಲ್ಲಿ ಏನಾಗಿರ್ತತೆ ಅಂತ ಅಂದರೆ ಈ ಟೆಂಪ್ರೇಚರು ಹುಳುಗಳ ಉತ್ಪಾದನೆಗೆ ಬಹಳಷ್ಟು ಅನುಕೂಲವಾಗಿರ್ತತೆ. ನೀವು ಇನ್ ಅಂದ್ರೆ ಒಂದು ಎರಡು ಗಂಟೆ ಮಳೆ ಹೊಳವಾಗಿದ್ರೆ ಔಷಧಿ ಹೊಡಿಬೇಕಾದ್ರೆ ಎಲೆ ಡ್ರೈ ಆಗಿರ್ಬೇಕು ಬಸ್ಲಿಂಗಣರೆ, ಎಲೆ ಡ್ರೈ ಆಗಿರ್ಬೇಕು, ಒಣಗಿರ್ಬೇಕು.
ಹಾಂ ಹಾಂ ಹಾಂ.
ಈ ನೋಡಿ ಇಲ್ಲಿ ನೀರ್ ಐತಿ, ಇಲ್ಲಿ ನಾವ್ ಎಂತ ಗಮ್ಮಕ್ಕೆ ಹೊಡೆದ್ರೆ ನಿಲ್ಲಲ್ಲ, ಇದು ಹೋಗತ್ತೆ.
ನೀಲಾದ.
ಹೋಗ್ಬಿಡ್ತದೆ.
ಔಷಧಿ ಹೊಡಿಬೇಕಾದ್ರೆ ಎಲೆ ಒಣಗಿದ್ರೆ ಸಾಕು, ಒಂದು ಒಂದು ಅರ್ಧ ಗಂಟೆ ಬಿಟ್ಟು ಮತ್ತೆ ಬೇಕಾದ್ರೆ ಮಳೆ ಬರಲಿ, ಕ್ಯಾಪ್ಚರ್ ತೊ ಮಾಡ್ಕೊಂಬಿಡ್ತದೆ ಇದು ಔಷಧಿ ಎಲ್ಲ, ನಿಮಗೆ ಲಾಸ್ ಆಗಲ್ಲ.
ಹ್ಞೂ
ಹಾಗಾಗಿ ನೀವು ಆರಾಮ್ ಔಷಧಿ ಹೊಡಿಬೋದು ಇಂಥ ವಾತಾವರಣದಲ್ಲಿ, ಏನು ತೊಂದರೆ ಇಲ್ಲ. ಬಟ್ ಸೂರ್ಯನ ಬೆಳಕು ಬಿದ್ರೇ ಫೋಟೋಸಿಂಥಸಿಸ್ ಆಗಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಆಗಿಬಿಟ್ಟು ಫುಡ್ ಎಲ್ಲ ತಗೊಂಡು ಆಹಾರ ತಗೊಂಡು ಗಿಡ ಚೆನ್ನಾಗಿ ಬೆಳೀತದೆ. ಇಷ್ಟಾದ್ರೂ ಸಾಕು, ಸ್ವಲ್ಪ ಪ್ರಮಾಣದ ತಗೊಂತದೆ, ನೀವು ಫುಡ್ ಕೊಟ್ಟರೆ ಸಾಕು. ಈಗ ಏನಾಗಿರ್ತದೆ, ಕೆಳಗಡೆನೂ ಫುಡ್ ಖಾಲಿ ಆಗಿರ್ತದೆ, ಕೆಳಗಡೆ ಫುಡ್ ಖಾಲಿ ಆಗಿರ್ತದೆ, ಸೂರ್ಯನ ಬೆಳಕು ಕಡಿಮೆ ಬೀಳ್ತಿರ್ತದೆ. ಅವಾಗ ಏನಾಗ್ತತೆ, ಎಲೆ ಕಲರ್ ಹಿಂಗೆ ಬರ್ತಾ ಇರ್ತದೆ, ಹಿಂಗೆ ಇಲ್ಲಿ ಕಾಣುತ್ತಾ ಮಾರ್ತಿ ಇಲ್ಲಿ ನೋಡಿ, ಹಿಂಗೆ ಹಿಂಗೆ ಬರ್ತಾ ಇರ್ತೈತೆ ಎಲೆ ಕಲರ್. ಇದೆಲ್ಲ ಆಹಾರದ ಕೊರತೆ ಇದು ನೋಡಿ, ಇದು ಆಹಾರದ ಕೊರತೆ. ಎಲೆ ಎಲ್ಲ ನೋಡಿ, ಇಲ್ಲಿ ಹುಳ ಅಂದೆ ನಾನು ಮೋಸ್ಟ್ಲಿ ಇದ್ರ ಹುಳ ಗ್ಯಾರಂಟಿ ಇರ್ಬೇಕು, ತಿಂದಿರೋದೆಲ್ಲ ಇಲ್ಲ ಮಿಡ್ತೆ ನೋಡಿ, ಇಲ್ಲ ಇಲ್ಲೈತೆ ಸುಳಿಯಲ್ಲಿ ಹುಳ ಐತೆ ಕಾಣ್ತಾ. ಈ ವಾತಾವರಣದಾಗ ಇದು ಪ್ರತಿಯೊಂದು ಸುಳಿಗಳಲ್ಲೂ ಆಲ್ಮೋಸ್ಟ್ ಆಲ್ ಸಿಕ್ಕೇ ಸಿಗ್ತದೆ ನಿಮಗೆ ಈ ರೀತಿ ಹುಳ. ಹಂಗಾಗಿ ಔಷಧಿ ಹೊಡೆಯೋಕ್ಕೇನು ಸಮಸ್ಯೆ ಇಲ್ಲ, ಆರಾಮ್ಸೆ ಹೊಡಿಬೋದು. ನೋಡಿ ಇಲ್ಲಿ ಡ್ಯಾಮೇಜ್ ಮಾಡೈತೆ, ಮತ್ತು ಇದು ಇದರಲ್ಲಿ ಇಲ್ಲಿ ಡ್ಯಾಮೇಜ್ ಆಗೈತೆ. ಹುಳುಗಳು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಇದ್ರೆ ಭಾಳಷ್ಟು ಅದೇ ಆಗ್ತದೆ ನೋಡಿ. ಇದು ಕೂಡ ಆಹಾರದ ಕೊರತೆನೇ ಇದು. ಸೊ ಅಟ್ಲೀಸ್ಟ್ ಮೇಲ್ಗಡೆ ಒಂದಿಷ್ಟು ಫುಡ್ ಮಿಕ್ಸ್ ಮಾಡಿದಕ್ಕೆ ಸಿಂಪಡಣೆ ಮಾಡಿದರೆ ಒಂದು ರೋಗ ಕಂಟ್ರೋಲಿಗೆ ಬರ್ತದೆ, ಒಂದು ಹುಳ ಸಾಯ್ತವೆ, ಮತ್ತು ಇದಕ್ಕೆ ಆಹಾರನು ನಾವು ಇದಕ್ಕೆ ಕೊಡ್ಬೋದು. ಇಲ್ಲಿ ನೋಡಿ, ಇಲ್ಲಿ ಏನಾಗಿತ್ತೆ ಅಂತ ಅಂದರೆ ಕೆಳ ಹಂತದ ಎಲೆಗಳು, ಈ ಗಿಡ ನೋಡಿ ಇಲ್ಲಿ ಇದು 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 ಇದೆಲ್ಲ ಏನೋ ಸ್ವಲ್ಪ ಪೊಟ್ಯಾಶ್ ಕೊರತೆ ಆಗಿದ್ರು ಕೂಡ ಈ ಬಾರ್ಡ್ರ್ ಇಲ್ಲಿಂದ ಇಲ್ಲಿವರೆಗೂ ಸುಟ್ಟು ಹೋಗ್ತದೆ ಇಲ್ಲಿ ಪೊಟ್ಯಾಶ್ ಕೊರತೆ ಆಗಿದ್ರೆ.
ಹ್ಞೂ ಹ್ಞೂ
ಇದು ಅಂತೇನು ಪೊಟ್ಯಾಶ್ ಕೊರತೆ ಆಗಿಲ್ಲ ಇದಕ್ಕೆ, ಇದು ರೋಗ ಇದು. ಮತ್ತು ಈ ರೋಗ ಹತೋಟಿ ಬಂದೈತೆ ಫುಲ್ ಎಲ್ಲ, ಇದೆಲ್ಲ ಹಳೇ ಗಾಯ ಥರ ಕಾಣ್ತೈತೆ.
ಹ್ಞೂ
ಇದೊಂದು ಸ್ವಲ್ಪ ಎಲ್ಲ ಒಂದು ಎರಡು ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಸ್ವಲ್ಪ ಕಾಣಿಸ್ಕೊಳ್ತೈತೆ ಈ ಬಾರ್ಡ್ರ್. ಈಗ ನಾನು ಊರೈತಲ್ಲ ಇಲ್ಲಿಂದ ಇದು. ನೆಕ್ಸ್ಟ್ ನೋಡಿ, ಇದು ಕಂಟ್ರೋಲಿಗೆ ಬಂದೈತೆ ಇದೆಲ್ಲ. ಒಂದು ಕಿತ್ಕೊಂಡು ಹೇಳೋಣ ನೋಡಿ, ಇದೆಲ್ಲ ಕಂಟ್ರೋಲಿಗೆ ಬಂದೈತೆ ಇದೆಲ್ಲ. ಇಲ್ಲ ಅಂತಂದರೆ ಇದು ಫ್ರೆಶ್ ಬಾರ್ಡ್ರ್ ಐತಲ್ಲ, ಇಲ್ಲಿ ಇಲ್ಲಿ ಕಾಣುತ್ತೆ ನೋಡ್ರಿ ಈ ಚಿಕ್ಕ ಈ ಕಲರ್, ಇದೇ ರೀತಿ ಫ್ರೆಶ್ ಇರೋದು ಇನ್ನೂ ಜಾಸ್ತಿ ಆಗಿ ಇದೆಲ್ಲ ರೋಗ ಬಂದ್ಬಿಡ್ತೈತೆ.
ಹ್ಞೂ
ಇದು ಒಂದು ವೇಳೆ ರೋಗ ಜಾಸ್ತಿ ಇದ್ದರೆ ಈ ಕೆಳ ಹಂತದ ಎಲೆಗಳೆಲ್ಲ ಸುಡವು ಇಲ್ಲಿಗೆ ನಿಂತ್ಕೊಂಡವೆ, ಆದರೆ ಮ್ಯಾಲಿನ ಸುಳಿ ಎಲ್ಲ ಬಂದಿರೋದು ಇವೆಲ್ಲ ಚೆನ್ನಾಗಿದ್ದಾವೆ. ಇಲ್ಲ ಅಂತಂದ್ರೆ ಏನಾಗ್ತದೆ, ಈ ಸುಳಿ ಇಷ್ಟು ದೊಡ್ಡಕ್ಕೆ ಬರ್ತಾ ಇರಲಿಲ್ಲ ಇದು ರೋಗ ಇದ್ದಿದ್ರೆ. ಒಂದು ವೇಳೆ ರೋಗ ಎಲ್ಲ ಕ್ಲಿಯರ್ ಆಗಿದ್ದಕ್ಕೇನೆ ಇದು ಚೆನ್ನಾಗಿ ಬರ್ತಾ ಇದೆ. ಫುಡ್ ಸಾಕಾಗ್ತಾ ಇಲ್ಲ ಇದಕ್ಕೆ ಸರಿಯಾಗಿ ಎದ್ದು ಬರೋದಕ್ಕೆ.
ಹ್ಞೂ
ಸೊ ಇಲ್ಲಿ ಇಲ್ಲಿ ನಮ್ಮ ಹತ್ರ ಔಷಧಿ ತೊಗೊಂಡು ಒಂದು ಎರಡು ಸರಿ ಸಿಂಪಡಣೆ ಮಾಡಿದ್ನಲ್ಲ, ಒಂದೆರಡು ಸರಿ.
ಹ್ಞೂ ಹ್ಞೂ ಎರಡು ಎರಡು ಸರಿ.
ಹ್ಞೂ ಇಲ್ಲೇನು ಹೇಳ್ಬೋದು ಅಂತ ಅಂದರೆ, ಬೆಂಕಿ ರೋಗ ಇದು ಅಲ್ಲಿಗೆ ನಿಂತ್ಕೊಂಡೈತೆ, ಅದ್ರ ಮೇಲೆ ಎಲೆಗಳು ಚೆನ್ನಾಗಿ ಬರಕತ್ತಿದ್ದಾವೆ. ನಾವೇನು ಮಾಡಿದ್ವಿ ಅಂದ್ರೆ ಒಳ್ಳೆ ಕಾಂಬಿನೇಷನ್ ಮಾಡಿ ಔಷಧಿ ಕೊಟ್ಟು ಪ್ರತಿಫಲನೇ ಹೇಳ್ಬೋದು ಇಲ್ಲಿ. ಸೊ ಈ ರೀತಿ ನಿರ್ವಹಣೆ ಮಾಡ್ಬೇಕಂದ್ರೆ ಕೀಟಗಳ ಬಾಧೆ, ನ್ಯೂಟ್ರಿಯೆಂಟ್ ಡೆಫಿಷಿಯನ್ಸಿ ಆಗಿರ್ಬೋದು, ನೆಕ್ಸ್ಟು ರೋಗಗಳ ಬಾಧೆ ಆಗಿರ್ಬೋದು, ಇದು ಎನ್ವೈರ್ಮೆಂಟಲ್ ಕಂಡೀಷನ್, ಇವಷ್ಟು ಕೂಡ ಇದ್ರ ಮೇಲೇ ಪರಿಣಾಮ ಬೀರ್ತವೆ. ಇವೆಲ್ಲ ಸರಿ ಇರ್ಬೇಕು, ಸರಿ ಇದ್ದಾಗ ಮಾತ್ರ ನಾವು ಅದನ್ನು ಸರಿದೂಗಿಸ್ಬೋದು. ಬಟ್ ಯಾರದೇ ಔಷಧಿ ಅಂಗಡಿ ಹೋಗಿ ನೀವು ರೈತರು ಎಲ್ಲಾದರೂ ತಗೊಳ್ಳಿ, ಔಷಧಿ ಹೊಡೆಯೋದ್ಕಿಂತ ಎಲೆಗಳು ಮೊದಲು ಹೆಂಗಿದ್ವು, ಔಷಧಿ ಹೊಡೆದು ಮೂರ್ನಾಲ್ಕು ದಿನಕ್ಕೆ ಎಲೆಗಳ ಸ್ಥಿತಿ ಹೇಗಿದೆ, ರೋಗ ಹುಳ ಮಾತ್ರ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲ, ಒಂದು ಇಪ್ಪತ್ನಾಲ್ಕು ಗಂಟೆ ಒಳಗೆ ರೋಗ ರಿಯಾಕ್ಟ್ ಆಗಿಬಿಟ್ಟು ಕಂಟ್ರೋಲಿಗೆ ಬರ್ತದೆ. ಹುಳ ಐದು ಹತ್ತು ನಿಮಿಷದಲ್ಲೇ ಸಾಯ್ಬೇಕು, ಅವರು ಒಳ್ಳೆ ಔಷಧಿ ಕೊಟ್ಟಾರಂತ ಅರ್ಥ. ಇಪ್ಪತ್ನಾಲ್ಕು ಗಂಟೆ ಅಂದರೆ ಈ ಬಾರ್ಡ್ರ್ ಸುಡೋದು ಇಲ್ಲಿಗೆ ನಿಂತು ಬಿಡ್ಬೇಕು. ಇದು ಇದು ಒಳ್ಳೆ ರೋಗ ಕಂಟ್ರೋಲಿಗೆ ಬಂದೈತೆ ಅಂತ ಅರ್ಥ. ಒಂದು ಎಂಟು ದಿನದೊಳಗೆ ಎಂಟು ದಿನದಲ್ಲೇ ನಿಮ್ಗೆ ಏನು ಕಾಣ್ತದೆ, ರಿಸಲ್ಟ್ ಕಾಣ್ತೈತೆ. ಅದ್ರ ಮೇಲೆ ಸುಳಿ ಎಲ್ಲ ಹಸುರಾಗಿ ಚಂದ ಬರಬೇಕು, ಮತ್ತು ಹಸಿರು ಕಲರಿಗೆ ಕನ್ವರ್ಟ್ ಆಗ್ಬೇಕು. ಆತ ಏನು ಮಾಡಿದ ಅಂದರೆ ಆ ಅಂಗಡಿಯವರು ಒಳ್ಳೆ ಔಷಧಿ ಕೊಟ್ಟಾರಂತ ನೀವು ಕಂಡಿಡ್ಕೊಳೋ ಒಂದು ವಿಧಾನ ಅದು. ಇಲ್ಲ ಅಂದರೆ ಎಂಟು ದಿನ ಆದರೂ ಗರಿ ಸುಡೋದು ನಿಂತಿಲ್ಲ, ಆ ಗಿಡನೂ ಡೆವಲಪ್ಮೆಂಟ್ ಆಗಿಲ್ಲ ಅಂದರೆ ಒಳ್ಳೆ ಔಷಧಿ ಕೊಟ್ಟಿಲ್ಲ ಅಂತ ಅರ್ಥ. ಸೊ ರೈತ ಬಾಂಧವರಿಗೆ ಇಷ್ಟು ಈ ಇದ್ರ ಮಾಹಿತಿ ಸಿಕ್ತು ಅಂತ ನಾನು ಅನ್ಕೊಳ್ತೀನಿ. ಮತ್ತು ಇನ್ನೊಂದು ಏನಪ್ಪ ಅಂತ ಅಂದರೆ, ಈ ಈ ಮಳೆ ಹಿಡಿದಾಗೆ ಗೊಬ್ಬರಗಳನ್ನು ನೀವು ಹಾಕಬಾರ್ದು. ಯಾಕೆ ಅಂತ ಅಂದರೆ ಫೋಟೋಸಿಂಥಸಿಸ್ಸೇ ಆಗಲ್ಲ, ಗಿಡ ಫುಡ್ಡೇ ತಗೊಳ್ಳಲ್ಲ, ಸೂರ್ಯನ ಬೆಳಕೆ ಗಿಡಗಳ ಮೇಲೆ ಎಲೆಗಳ ಮೇಲೆ ಬೀಳಲ್ಲ. ಹಾಗಾಗಿ ಕೆಳಗಡೆ ಫುಡ್ ಹಾಕಿದ್ರೂ ತಗೊಳ್ಳಲ್ಲ, ಮೇಲ್ಗಡೆ ಕೊಟ್ಟರು ಕೂಡ ತಗೊಳ್ಳಲ್ಲ. ಅಂಥ ಸಂದರ್ಭದಲ್ಲಿ ಡಲ್ ಆಗಿರ್ತದೆ. ಹೆಂಗೆ ಅಂದರೆ ಒಂದು ಬಿಡ ಗಿಡನ ನೀವು ಕತ್ಲಲ್ಲಿ ಬೆಳೆಸಿ, ಒಂದು ಗಿಡನ ಬೆಳಕಲ್ಲಿ ಬೆಳೆಸಿ. ಬೆಳಕಲ್ಲಿ ಬೆಳೆಯೋದು ಬೇಗ ಚೆನ್ನಾಗಾಗ್ತದೆ, ಕತ್ಲಲ್ಲಿ ಬೆಳೆಯೋದು ಚೆನ್ನಾಗಾಗಲ್ಲ. ಅದರ ಅರ್ಥ ಅದೇನದು. ಮಳೆ ಮೋಡಿ ಮೋಡ ಮುಸುಕಿದ ವಾತಾವರಣ ಇದ್ದಾಗ, ಮಳೆ ಬರ್ತಾ ಇದ್ದಾಗ ಗೊಬ್ಬರನೂ ಹಾಕಬಾರ್ದು, ಔಷಧಿನೂ ಹೊಡಿಬಾರ್ದು. ಸೊ ಮಳೆ ಫ್ರೀ ಇದ್ದ ಬೇಕಾದ್ರೆ ಮಾಡಿ, ನಿಮಗೆ ಲಾಭ ಆಗ್ತದೆ, ಇಲ್ಲ ಅಂದರೆ ಸುಮ್ಮನೆ ದಂಡ ಆಗ್ತದೆ. ಸೊ ಇಷ್ಟು ಮಾಹಿತಿ ಸಿಕ್ತು ಅಂತ ನಾನು ಅನ್ಕೊಳ್ತೀನಿ. ಸೊ ಧನ್ಯವಾದಗಳೊಂದಿಗೆ ನಿಮ್ಮ sanjana agro traders Manjunath. ನೋಡಿ ಇಲ್ಲಿ ಕೊಳೆ ರೋಗದ್ದು ಹೇಳ್ಬೋದು. ನೋಡಿ ಇಲ್ಲಿ ಹಿಂಗಿರುತ್ತೆ, ಕಿತ್ಕೊಂಡಾಗ ಇದು ವಾಸನೆ ಬರಬಾರ್ದು. ವಾಸನೆ ಬರ್ತಾ ಇತ್ತಂದರೆ ಇದು ಕೊಳೆ ರೋಗ, ಇದು ಅಟ್ಯಾಕ್ ಆಗೈತೆ ಅಂತ ಅರ್ಥ. ಬಟ್.